ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೆ. ನೋಡಿ, ಶುಂಠಿ ಬೆಳೆಗಾರರು ಬಹುಶಃ ಕಂಗಾಲಾಗೋಗಿದ್ರು. ಯಾಕಂದರೆ 700-800 ರೂಪಾಯಿಗೆ ಬಂದ್ಬಿಟ್ಟಿತ್ತು ಶುಂಠಿ ಒಂದು ಚೀಲ 60 ಕೆಜಿಗೆ. ಇವಾಗ ಸ್ವಲ್ಪ ನಿಟ್ಟುಸಿರು ಬಿಡೋಂಗಾಗಿದೆ. ಯಾಕಂದರೆ ಸ್ವಲ್ಪ ಮಟ್ಟಿಗೆ ಏರಿಕೆ ಕಂಡಿದೆ ಶುಂಠಿ ಬೆಲೆ. ಇವತ್ತಿನ ದರ ಪ್ರತಿ 60 ಕೆಜಿಗೆ ಹಾಸನದಲ್ಲಿ ಡ್ರೈ ಶುಂಠಿ ಬಂದು 1200ರಿಂದ 1250 ರೂಪಾಯಿ ಇದೆ 60 ಕೆಜಿ ಡ್ರೈ. ವಾಷಿಂಗ್ ಬೆಲೆ ನೋಡೋದಾದರೆ 1350ರಿಂದ 1400 ರೂಪಾಯಿ ಇದೆ. ಇನ್ನು ಪಿರಿಯಾಪಟ್ಟಣ ಡ್ರೈ 1250ರಿಂದ 1300 ರೂಪಾಯಿ ಇದೆ. ವಾಷಿಂಗ್ ನೋಡೋದಾದರೆ 1450ರಿಂದ 1500 ರೂಪಾಯಿ 60 ಕೆಜಿ ಚೀಲಕ್ಕೆ ಪಿರಿಯಾಪಟ್ಟಣದಲ್ಲಿ ಇದೆ. ಇನ್ನು ಮೈಸೂರಲ್ಲಾದರೆ 1200 ರೂಪಾಯಿ ಇದೆ ಡ್ರೈ. ವಾಷಿಂಗ್ ಆದರೆ 1350ರಿಂದ 1400 ರೂಪಾಯಿ ವಾಷಿಂಗ್ ಇದೆ. ಕೊಡಗಲ್ಲಿ 1250ರಿಂದ 1300 ರೂಪಾಯಿ ಕೊಡಗು ರೇಟ್ ಇದೆ. ಡ್ರೈ ನೋಡೋದಾದರೆ 1350ರಿಂದ 1400 ರೂಪಾಯಿ ಡ್ರೈ ಶುಂಠಿ ಇದೆ. ಹಾಗೆಯೇ ಇನ್ನು ಹಾವೇರಿ ಬೆಲೆ ಶುಂಠಿ ಬೆಲೆ ನೋಡೋದಾದರೆ ಪ್ರತಿ 60 ಕೆಜಿ ಚೀಲಕ್ಕೆ 1350ರಿಂದ 1550, 1600 ರೂಪಾಯಿ ತನಕನೂ ಡ್ರೈ ಶುಂಠಿ ಇದೆ ಚೀಲಕ್ಕೆ. ಅಂದರೆ 60 ಕೆಜಿ ಚೀಲಕ್ಕೆ ಅಷ್ಟಿದೆ. ಇನ್ನೇನಾದರೂ ಸರ್ಕಾರ ನಮ್ಮ ರೈತರ ಕಡೆ ಮುಖ ಮಾಡಿ ಬೆಂಬಲ ಬೆಲೆ ಏನಾದ್ರು ಸೂಚಿಸಿ ನಮಗೆ ರೈತರಿಗೆ ಸ್ವಲ್ಪ ಸಹಾಯ ಮಾಡೋಕ್ಕೆ ಮುಂದಾದರೆ ಸರ್ಕಾರದ ಬೆಲೆ ಬಂದು ಒಂದು ಕ್ವಿಂಟಲ್ಗೆ 1260 ರೂಪಾಯಿಂದ ಇರುತ್ತೆ. ಅಂದರೆ ನಾವು 60 ಕೆಜಿಗೆ ಲೆಕ್ಕ ಮಾಡಿ ಹೇಳೋದಾದರೆ 1256 ರೂಪಾಯಿ 60 ಕೆಜಿ ಚೀಲಕ್ಕೆ ಬರುತ್ತೆ. ಸೊ ನಾನು ಎಲ್ಲರಿಗೂ ಹೇಳೋದಿಷ್ಟು ಏನಪ್ಪ ಅಂದರೆ, ನೀವು ಯಾವುದೇ ಕಾರಣಕ್ಕೂ ದುಡುಕಿ ಶುಂಠಿನ ಕಡಿಮೆ ಬೆಲೆಗೆ ಮಾರಕ್ಕೆ ಹೋಗಬೇಡಿ. ದಯವಿಟ್ಟು ಬೆಲೆ ತಿಳ್ಕೊಳ್ಳಿ. ಬೆಲೆ ತಿಳ್ಕೊಂಡು ಮಾರೋದ್ರಿಂದ ನಿಮಗೆ ಉತ್ತಮ ಬೆಲೆ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಈಗ ನಮ್ಮ ಶುಂಠಿನೂ ಕೂಡ ಕೊಡೋಕ್ಕೆ ಹೋಗಿದ್ದೋ, ನಮಗೆ ಗೊತ್ತಿಲ್ಲ ರೇಟ್ ಜಾಸ್ತಿ ಆಗಿದೆ ಅಂತ. ಅವರು 800 ರೂಪಾಯಿಗೆ ಕಿತ್ಕೋತೀವಿ ಅಂತ ಹೇಳ್ತಾಯಿದ್ರು. ಸೊ ನಾವು ಕೊಟ್ಬಿಡೋಣ ಅಂತ ಇದ್ದೋ, ಬಟ್ ಬೇಡ ನೋಡೋಣ ಅಂದ್ಬಿಟ್ಟು ಹಂಗೆ ನೋಡಿದ್ಕೆ ನಮಗೂ ಈಗ ಪ್ರೈಸ್ ಲಿಸ್ಟು ಸಿಕ್ತು. ಅದರಿಂದಾಗಿ ನಮ್ಮಿಂದ ಎಷ್ಟೋ ರೈತರಿಗೆ ತುಂಬಾ ಸಹಾಯ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಮಾಡಾಕ್ತಾಯಿದ್ದೀವಿ. ನೀವಿನ್ನೂ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ರೇಟ್ ಜಾಸ್ತಿ ಆಗಿರೋದು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ಥರ ಕೃಷಿ ಬಗ್ಗೆ ನಿಮಗೆ ಶುಂಠಿ ಬೆಳೆ ಬಗ್ಗೆ ಕಲ್ಲಂಗಡಿ, ನಾನು ಏನೇನು ಬೆಳಿತೀನಿ ದಯವಿಟ್ಟು ಅದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.